Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇನ್ನು ರೆಡಿ ಆಗ್ತಾ ಇದ್ದೀನಿ. ಸೊ ತಲೆಗೆಲ್ಲ ಬಾಚಿಲ್ಲ. ಸೊ ನಿಮಗೆ ಗೊತ್ತೇ ಇದೆ ನನ್ನ ಕೆಲಸ ಅಂದರೆ ಇವ್ರ ಜೊತೆಗೆ ಹೋಗ್ತಾ ಇದ್ದೀನಿ. ಸೊ ಹಾಗೆ ಇವ್ರ ಜೊತೆಗೆ ನಾನು ಹೋದಾಗ ಸೊ ಹಳ್ಳಿ ಸೈಡ್ ಹೋಗ್ತೀವಲ್ಲ, ಎಷ್ಟೊಂದು ಬೆಳೆಗಳನ್ನು ಬೆಳೆದಿರ್ತಾರೆ, ಭತ್ತಗಳನ್ನು ತೆಗೆದು ಸೊ ಭತ್ತ ಕೀಳ್ತಾ ಇರ್ತಾರೆ, ಶುಂಠಿ ತೆಗಿತಾ ಇರ್ತಾರೆ, ಬೆಳ್ಳುಳ್ಳಿ ತೆಗಿತಾ ಇರ್ತಾರೆ, ಹಸಿಮೆಣಸಿನ್ಕಾಯಿ ಕೀಳ್ತಾ ಇರ್ತಾರೆ, ಸೊಪ್ಪು ತರಕಾರಿ ಎಲ್ಲ ಅಂದರೆ ಕೀಳ್ತಾ ಇರ್ತಾರೆ. ಸೊ ಹಾಕಿರ್ತಾರೆ, ಭತ್ತಗಳೆಲ್ಲ ಒಣಗಿಸೋಕ್ಕೆ ಹಾಕಿರ್ತಾರೆ. ನಾನು ಹೋಗ್ತಾ ಹೋಗ್ತಾ ಮೆಣಸಿನ್ಕಾಯಿ ಕೇಳಬೇಕು, ಸೊ ಫ್ರೆಶ್ ಆಗಿರುತ್ತೆ ಹೊಲದಲ್ಲಿ ಬೆಳೆದಿರೋದು, ಸೊ ಕಣ್ಮುಂದೆ ತೊಗೊಳ್ತೀವಿ ಫ್ರೆಶ್ ಆಗಿ ಅಂತ ಹೇಳಿ ತುಂಬ ಆಸೆ ಪಡ್ತಿದ್ದೆ. ಸೊ ಹೀಗೆ ಹೋಗುವಾಗ ಬೆಳ್ಳುಳ್ಳಿ, ಸೊ ಬೆಳ್ಳುಳ್ಳಿನ ತೋರಿಸ್ತೀನಿ. ಬೆಳ್ಳುಳ್ಳಿನ ಅಂದರೆ ಒಣಗಿಸ್ಬಿಟ್ಟು ಎಲ್ಲ ಅದನ್ನು ಕ್ಲೀನ್ ಮಾಡ್ತಾರೆ. ಸೊ ಕ್ಲೀನ್ ಮಾಡ್ಕೊ ಅಂತ ಕುತ್ಕೊಂಡಿದ್ರು. ಸೊ ಫಸ್ಟ್ ಬರುವಾಗ ನೋಡಿದೆ, ರೀ ಬೆಳ್ಳುಳ್ಳಿ ನೋಡ್ರಿ ಎಷ್ಟೊಂದಿದ್ದಾವೆ, ಕೊಟ್ಟರೆ ತೊಗೋಬೋದು ಅಂತ ಹೇಳಿ ಅಲ್ಲಿ ಕೇಳಿದ್ವಿ ನಾವು ಸ್ಟಾರ್ಟಿಂಗಲ್ಲಿ. ಅವರು ಸೊ ಓನರ್ ಇಲ್ಲ ಅಂದರೆ ಜಾಸ್ತಿ ಅಷ್ಟು ರಿಯಾಕ್ಟ್ ಮಾಡಿಲ್ಲ ಮಾತಾಡಿದ್ದು. ಸೊ ಇಲ್ಲ ಓನರ್ ಇಲ್ಲ ಅಂತಂದರು, ಅವ್ರದ್ದು ಏನು ತಪ್ಪಿಲ್ಲ. ಸೊ ಅದ್ರ ಮಾಲೀಕ ಇದ್ದರೆ ಅವರು ಕೊಡ್ತಾಯಿದ್ರು. ಸ್ವಲ್ಪ ಮುಂದೆ ಬಂದ್ವಿ, ಇಷ್ಟು ರಾಶಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ರು. ಅಲ್ಲೂ ಕೂಡ ನಮ್ಮ ಮನೆಯವರು ಹೋಗಿ ನೀನೇ ಕೇಳು ಅಂತ ಹೇಳಿದ್ರು. ಸರಿ, ಒಂದು ಫಿಫ್ಟಿ ರುಪೀಸ್ದು ಬೆಳ್ಳುಳ್ಳಿ ಕೊಡ್ತೀರಾ ಅಂತ ನಾನು ವ್ಯಾನಿಂದ ಇಳಿದ್ಬಿಟ್ಟು ಹೋದೆ. ಒಂದು ಐವತ್ತು ರೂಪಾಯಿ ಬೆಳ್ಳುಳ್ಳಿ ಕೊಡ್ತೀರಾ, ಕೊಡ್ತಾರೋ ಇಲ್ವೋ ಅಂತ ನನಗೂ ಒಂಥರ ಭಯ. ಸೊ ಅವರು ಬಾರಮ್ಮ ಕೊಡ್ತೀವಿ ಅಂತ ಹೇಳಿದರು. ಹೋದೆ, ಅವರೆಲ್ಲ ಬೆಳ್ಳುಳ್ಳಿದು ಇಷ್ಟುದ್ದ ಇದು ಬೇರೆ ಬಂದಿರುತ್ತಲ್ಲ ಅದೆಲ್ಲ ಒಣಗಿಸ್ಬಿಟ್ಟು ತೆಗಿತಾ ಇದ್ರು. ಸೊ ನಾನು ಒಂದು ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಮಾಡ್ಬೋದಾ, ನಾನು ಒಂದು ಸ್ವಲ್ಪ ತೆಗಿಬೋದಾ ಅಂತ ಹೇಳಿ ಕೇಳಿದೆ. ಅಯ್ಯೋ ಏನಕ್ಕಮ್ಮ ತೆಗಿಯಮ್ಮ, ಅಷ್ಟು ನೀನು ಖುಷಿಯಿಂದ ಕೇಳ್ತಿದೀಯ, ನಿಜವಾಗ್ಲೂ ಯಾರೂ ಹಂಗೆ ಹೇಳೋದಿಲ್ಲ, ತೆಗಿ ಅಂತ ಅಂದರು. ಸೊ ಅವ್ರ ಜೊತೆಗೆ ಹೇಗೆಲ್ಲ ನಾನು ಸ್ವಲ್ಪ ಅವ್ರ ಜೊತೆ ಕುತ್ಕೊಂಡು ಮಾತಾಡಿ ಅವ್ರದ್ದು ಕೆಲಸ ನಾನು ಮಾಡಿದ್ದೀನಿ. ಸೊ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. ಪಾಪ ನಾನು ಒಂದು ಐವತ್ತು ರೂಪಾಯಿ ಬೆಳ್ಳುಳ್ಳಿ ಕೊಡಿ ಅಂತ ಅಂದರೆ ನೋಡಿ ಇಷ್ಟೊಂದು ಬೆಳ್ಳುಳ್ಳಿ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಸ್ವಲ್ಪ ನಾನು ಬಳಸ್ಕೊಂಡಿದ್ದೀನಿ. ಇಷ್ಟೊಂದು ನಾನು ಬೇಡ ಬೇಡ ಅಂತ ಅಂದ್ರೂ ಇರಲಿ ತಗೊಳ್ಳಮ್ಮ ಅಂತ ಹೇಳಿ, ಒಳ್ಳೆ ಬೆಳ್ಳುಳ್ಳಿ ತುಂಬ ದಿನ ಬಾಳಿಕೆ ಬರುತ್ತೆ, ತೊಗೊಂಡು ಹೋಗಮ್ಮ. ಸೊ ಮತ್ತೆ ಅಂದರೆ ನಾವೇನು ಡೈಲಿ ಪರಿಚಯದವರಲ್ಲ, ಸೊ ಪದೇ ಪದೇ ಭೇಟಿ ಆಗ್ತೀವಿ ಅಂತ ಅಲ್ಲ, ಅಷ್ಟು ಚೆನ್ನಾಗಿ ಮಾತಾಡ್ಸಿದ್ರು. ನಿಜವಾಗ್ಲೂ ನಮ್ಮ ರೈತರಿಗೆ ಒಂದು ಹ್ಯಾಟ್ಸ್ ಆಫ್. ಸೊ ನಾವು ಯಾರಿಗೋ ಏನೋ ಒಂದು ಮಾತು ಹೇಳಿದ್ರು, ರೈತರಿಗೆ ಮಾತ್ರ ನಾವು ಯಾವತ್ತೂ ಯಾವುದೇ ರೀತಿಯಲ್ಲಿ ಅವರಿಗೆ ಹಿಂದೆ ಮಾತು ಮಾತಾಡಲ್ಲ. ತುಂಬ ಪ್ಯೂರ್ ಹಾರ್ಟೆಸ್ಟ್ ರೈತರು. ರೈತರು ಇಲ್ಲ ಅಂದರೆ ನಿಜವಾಗ್ಲೂ ನಮ್ಗಳ ಸ್ಥಿತಿ ಏನಾಗುತ್ತೋ ಗೊತ್ತಿಲ್ಲ. ಬಟ್ ತುಂಬ ಚೆನ್ನಾಗಿ ನಮಗೆ ಜೊತೆಗೆ ಮಾತಾಡಿಸಿ ತುಂಬ ಆರೈಕೆ ಮಾಡಿದರು, ಅದು ತುಂಬ ಖುಷಿ ಆಯಿತು. ಎಷ್ಟೊಂದು ಬೆಳ್ಳುಳ್ಳಿ ಕೊಟ್ಟಿದ್ದಾರೆ. ಸೊ ಇದು ವೇಸ್ಟ್ ಮಾಡದೆ ತುಂಬ ಜಾಗೃತೆಯಿಂದ ಸೊ ಸ್ವಲ್ಪ ಶು ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಾಡಿಕೊಂಡು ಇಟ್ಕೋತೀನಿ. ಸೊ ನಿಜವಾಗ್ಲೂ ರೈತರಿಗೆ ಎಷ್ಟು ಹೊಗಳಿದ್ರು ಕಡಿಮೆನೆ. ಸೊ ಅವ್ರ ಜೊತೆಗೆ ನಾನು ಹೇಗೆಲ್ಲ ಮಾತಾಡಿಕೊಂಡು ಅವ್ರ ಕೆಲಸ ಮಾಡಿದ್ದೀನಿ ಅಂತ ವಿಡಿಯೋ ಹಾಕ್ತೀನಿ. ಸೊ ಖಂಡಿತ ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಇವಾಗ ವಿಡಿಯೋ ಹಾಕ್ತೀನಿ, ಹಾಗೆ ನಾನು ರೆಡಿ ಆಗಬೇಕು.
ಫ್ರೆಂಡ್ಸ್, ಹೋಗ್ತಾ ದಾರಿಯಲ್ಲಿ ಕರಿಯಮ್ಮ ದೇವಿ ದೇವಸ್ಥಾನ ಕಾಣ್ತು. ಸೊ ಟೈಮ್ ಇದ್ದರೆ ಖಂಡಿತ ನಾನು ದೇವಸ್ಥಾನ ಮಾತ್ರ ಮಿಸ್ ಮಾಡೋಕ್ಕೆ ಹೋಗಲ್ಲ. ಎಷ್ಟೊಂದು ದೇವಸ್ಥಾನಗಳನ್ನು ಕೂಡ ನಾನು ನೋಡಿಲ್ಲ. ಸೊ ಈ ಮೂಲಕ ನಾನು ಎಲ್ಲ ದೇವಸ್ಥಾನಗಳಿಗೆ ನಮಸ್ಕಾರ ಮಾಡ್ತಾ ಇದ್ದೀನಿ, ದೇವಸ್ಥಾನಗಳನ್ನು ನೋಡ್ತಾ ಇದ್ದೀನಿ. ಸೊ ತುಂಬಾ ಖುಷಿ ಆಗುತ್ತೆ. ಹಾಗೆ ಇವರು ಸ್ವಲ್ಪ ಹೊರಗಡೆ ಹೋಗಿದ್ರು, ಅವ್ರು ಬರೋ ತನಕ ಹೊರಗಡೆ ಹೋಗೋದು ಬೇಡ ಅಂತ ಹೇಳಿ ಅಲ್ಲೇ ನಿಂತ್ಕೊಂಡು ವೇಟ್ ಮಾಡ್ತಾ ಇದ್ದೆ. ಒಂದು ಕಡೆ ಫೋನ್ ಇಟ್ಟು ವೇಟ್ ಮಾಡ್ತಾ ಇದ್ದೆ. ನೋಡಿ, ಕರಿಯಮ್ಮನ ದೇವಸ್ಥಾನ ತುಂಬ ಚೆನ್ನಾಗಿದೆ ದೇವಸ್ಥಾನ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಹಳ್ಳಿ ಸೈಡು ವಾತಾವರಣ ತುಂಬಾ ಚೆನ್ನಾಗಿರುತ್ತೆ ನನಗಂತೂ. ಸೊ ಅಲ್ಲಲ್ಲಲ್ಲಿ ಕಟ್ಟೆಗಳಿರ್ತವೆ, ಆ ಕಟ್ಟೆಗಳಲ್ಲಿ ಎಲ್ಲರೂ ಕೂತಿರ್ತಾರೆ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿರುತ್ತೆ ಫ್ರೆಂಡ್ಸ್.
ಹಂಗೆ ಡೈರೆಕ್ಟ್ ಹೋಗಿ ನೋಡಿಲ್ಲ.
ಹ್ಞೂ
ಸೊ ನಂಗೆ ಯಾರಾದರೂ ಆ ಥರ ಫ್ರೆಂಡ್ಸ್ ಸಿಕ್ಕರೆ ತೋರಿಸ್ರಿ ತೋರಿಸ್ರಿ ಅಂತಿರ್ತೀನಿ.
ಅಲ್ರಿ, ನಾವು ಫ್ರೆಂಡ್ ಹಾಕೊಂಡ್ ಬರ್ರಿ. ಎದ್ರ ಫ್ರೆಂಡ್ ಹಾಕಂದ್ರ ಎಷ್ಟಿರ್ತಾವ?
ಹ್ಞೂ
ಐದ ನಿಮಿಷದ ಕೆಲಸ.
ಅಂದರೆ ಗೊತ್ತಿರೋರಾದರೆ ಹೊಲ ಎಲ್ಲ ತೋರಿಸ್ತಾರೆ, ನಾವು ಹೊಲ ಒಳಗಡೆ ಹೋಗಿ ಎಲ್ಲ ನೋಡ್ಕೊಂಡು ಬರ್ಬೇಕು, ಹಂಗೆ ಇಷ್ಟ.
ಯಾವ ಊರು ನಿಮ್ಮ ತವ್ರ ಮನೆ?
ಹರಿ ಹರಿ ಹರಿಹರನೇ.
ಹರಿಹರ ಹರಿಹರ.
ಹರಿಹರನೇ. ಇದು ಫುಡ್ ಇದನ್ ಮಾಡ.
ಬಳ್ಳಾರಿ ಸೈಡ್ ಅದು.
ರಾತ್ರಿ ಅನ್ನ ಅದ್ರ ಬಿಡ್ತಾವ್ರಿ, ಮತ್ತೆ ಇಷ್ಟೊತ್ನ್ಯಾಗ ಅನ್ನ ಮಾಡ್ತೇವೆ. ಅನ್ನ ಉಣ್ಣಾರ್ಗ ಅನ್ನ, ಆಮ್ಲೆ ಉಣ್ಣಾರ್ಗ ಆಮ್ಲೆ.
ತೆಳುವಾಗಿ ಅಂಬ್ಲಿ ಕುಡಿದು ಬಿಡೋದು.
ಹಾಂ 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 ಹಾಲು ಹಾಕಿ.
ಹ್ಞೂ, ರಾಗಿ ಅಂಬ್ಲಿ, ರಾಗಿ ಅಂಬ್ಲಿನಾ?
ಇಲ್ಲ ರೀ, ಜೋಳದ ಅಂಬ್ಲಿ, ರಾಗಿ ಅಂಬ್ಲಿ ಇಲ್ಲ.
ಹಿಂಗ ಊಟ ಮಾಡಂಗಿರ್ತೈತ್ರಿ ಆಮ್ಲೆ ಅದ್ರ.
ಹೌದಾ?
ಹ್ಮ್.
ರಾಗಿ ಅಂಬ್ಲಿ.
ಇಲ್ಲ ಇಲ್ಲ.
ಜೋಳದ ಅಂಬ್ಲಿ.
ನಮ್ಮ ಸೈಡೆಲ್ಲ ರಾಗಿ.
ಆ ಕಡೆ ಹೊಳೆ, ಆ ಕಡೆ ಎಲ್ಲ ರಾಗಿ.
ಹ್ಞೂ
ಅರಕಮಳ್ಳಿ ಸೈಡ್ ಎಲ್ಲ.
ದೌಡ ಹೋಗವ.
ಹ್ಞೂ
ಸದ್ಯ ಚೆನ್ನಾ ಅಲ್ಲಿ ಕೇಳಿದ್ವಿ, ಅವ್ರು ಮಾತೇ ಆಡಿಲ್ಲ ಸರಿಯಾಗಿ.
ಏನಾತದ ನೀನು?
ಹ್ಞೂ.
ಅಲ್ಲ ಅಲ್ಲಿ.
ಕುಡಿ.
ಮಜ್ಜಿಗೆ ವಿಡಿಯೋ ಮಾಡ್ತಾಳೆ.
Thanks.